ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ತುಂಬ ಜನ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಸಿಂಪಲ್ಲಾಗಿ ಹಳೆ ಸ್ಟೈಲಿನ ಗೋಳಿಬಜೆ ಮಾಡೋಣ ಅಂಥೇಳಿ ಅದ್ರ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ, ಹೊರಗಡೆಯಿಂದ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ ಒಳಗಡೆಯಿಂದ. ಚಟ್ನಿ ಜೊತೆಗಂತೂ ನಂಚ್ಕೊಂಡು ತಿನ್ನೋದಕ್ಕೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇದನ್ನು ಮಾಡೋ ರೆಸಿಪಿ ಹಾಗೆ ಸ್ಟೆಪ್ಸ್ ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ, ನೀವು ಕೂಡ ತುಂಬ ಚೆನ್ನಾಗಿರೋ ಗೋಳಿ ಬಜೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದು. ಸೊ ಇದನ್ನು ಮಾಡೋದಕ್ಕೆ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ನೋಡ್ಬೋದು, ಒಂದು ದೊಡ್ಡ ಬಟ್ಲು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಒನ್ ಕೆ ಜಿ ಹತ್ತಿರ ಇತ್ತು ಮೈದಾ ಹಿಟ್ಟು, ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಪ್ ಫುಲ್ ಮೊಸರು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು, ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಸೊ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ನಾನು ನಿಮಗೆ ಟೆಕ್ಸ್ಚರ್ ತೋರಿಸ್ತೀನಿ. ಕೆಲವರು ತು ಬರೀ ಮೊಸರಲ್ಲೇ ಕಲಿಸ್ತಾರೆ. ಸೊ ಫುಲ್ಲು ಮೊಸರಲ್ಲೇ ಕಲಿಸ್ಕೊಳ್ಳೋ ಅಗತ್ಯ ಇಲ್ಲ, ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದು ಒಂದು ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಕೆ ಜಿ ಮೊಸರು ಹಾಕೋದು ಬೇಡ, ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಳ್ಳಿ ನೀವು ಮೊಸರು. ಸೊ ಸಾಫ್ಟ್ನೆಸ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ನೀರು ಹಾಕ್ಕೊಂಡ್ಬಿಟ್ಟು ಇಲ್ಲಿ ನೋಡಿ, ಈ ಥರ ಟೆಕ್ಸ್ಚರ್, ಅಂದರೆ ನಾವು ಎಣ್ಣೆಗೆ ಬಿಟ್ಟರೆ ಈ ಥರ ಬೀಳಬೇಕು. ಸೊ ಈ ಥರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಮಸಾಲೆ ನೋಡಿ, ತೆಂಗಿನಕಾಯಿನ ಕಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಆಮೇಲೆ ಶುಂಠಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ಅದಾದಮೇಲೆ ಬೇಕಿಂಗ್ ಸೋಡಾ ಕೂಡ ಬೇಕಾಗುತ್ತೆ, ಇದು ಚೆನ್ನಾಗಿ ಸಾಫ್ಟಾಗಿ ಬಂದುಬಿಡುತ್ತೆ. ಸೊ ಇವಾಗ ಅದೇ ಹಿಟ್ಟಿಗೆ ನಾನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಯೂಸ್ ಮಾಡೋದು ಇದಿಷ್ಟೇ, ಇದಲ್ಲದೆ ನೀವು ಬೇರೆ ಏನಾದರೂ ಆ್ಯಡ್ ಮಾಡಬೇಕು ಅಂತ ಹೇಳಿದರೆ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ಏನೂ ಅಗತ್ಯ ಇಲ್ಲ, ಇದಿಷ್ಟೇ ಹಾಕಿದರೆ ಸಾಕಾಗತ್ತೆ. ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಕೆಲವ್ರು ಹಾಕೋದಿಲ್ಲ, ಬಟ್ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದಮೇಲೆ ಶುಂಠಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಆಮೇಲೆ baking soda. Baking soda half table ಸ್ಪೂನಷ್ಟು ಹಾಕ್ಕೊಂಡ್ಬಿಟ್ರೆ ಸಾಕಾಗುತ್ತೆ, ಜಾಸ್ತಿ ಬೇಕಾಗಲ್ಲ, ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಫ್ಲಫಿಯಾಗಿ ಬರೋದಕ್ಕೋಸ್ಕರ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬಿಟ್ಟು ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟುಬಿಡಿ ರೆಸ್ಟ್ ಆಗೋದಕ್ಕೆ. ಸೊ ಮೊಸರೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಬೇಕಿಂಗ್ ಸೋಡಾ ಮೊಸರೆಲ್ಲ. ಸೊ ಇದನ್ನು ಹಾಗೆ ಬಿಡ್ತೀನಿ ಒಂದು ಹತ್ತು ಹದಿನೈದು ನಿಮಿಷದ ತನಕ. ಅದಾದಮೇಲೆ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಚೆಕ್ ಮಾಡ್ತಾಯಿದ್ದೀನಿ ಬಿಸಿ ಆಗಿದೆ ಇಲ್ಲ ಅಂಥೇಳಿ. ಸ್ವಲ್ಪ ಮೀಡಿಯಮ್ ಆಗಿ ಬಿಸಿ ಆಗಬೇಕಾಗತ್ತೆ, ಇದಿನ್ನೂ ಕರೆಕ್ಟಾಗಿ ಬಿಸಿ ಆಗಲಿಲ್ಲ. ಸೊ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀನಿ. ಅದು ಹ ಸ್ವಲ್ಪ ನೋಡಿ ಮೇಲ್ಗಡೆ ಬರ್ತಾಯಿದೆ ಅಂದ ತಕ್ಷಣ ನಂಗೆ ಗೊತ್ತಾಯಿತು ಇದು ಹಾಂ ಬಿಸಿ ಆಗ್ತಾಯಿದೆ ಅಂಥೇಳಿ. ಸೊ ಈ ಟೈಮಲ್ಲಿ ನಾವು ಪ್ರತಿಯೊಂದು ಗೋಳಿ ಬಜೆನ ಹಾಕ್ಕೊಳ್ಬೇಕಾಗತ್ತೆ. ಹಾಕೊಳ್ಳೋ ರೀತಿ ನೋಡಿ, ಇದು ಸ್ಪೂನಲ್ಲೆಲ್ಲ ಹಾಕೊಳ್ಳೋಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಕೈಯಲ್ಲೇ ಜಸ್ಟ್ ಒಂದು ಸ್ವಲ್ಪ ತಗೊಳ್ಳಿ, ಈ ರೀತಿಯಾಗಿ ಹಾಕ್ಕೊಂಡ್ಬಿಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ.
ಸೊ ನಾನಿದೆಲ್ಲ ಗೋಳಿ ಬಜೆನ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಮಾಡೋದು, ಅದು ಕೂಡ ಖರ್ಚು ಕೂಡ ಜಾಸ್ತಿ ಬೀಳೋದಿಲ್ಲ, ಇದಕ್ಕೆ ತುಂಬ ಕಡಿಮೆ ಖರ್ಚಾಗುತ್ತೆ. ನಾನು ಚಿಕ್ಕವಳಿರುವಾಗ ನನಗೆ ನೆನಪಿದೆ, ಚಿಕ್ಕವಳು ಅಂತ ಹೇಳಿದ್ರೆ ತುಂಬ ಏನಲ್ಲ, ನಮ್ಮ ಅಲ್ಲಿ ಒಬ್ಬರು ಗೋಳಿ ಬಜೆ ಒಂದು ಅಜ್ಜ ಮಾರ್ತಾಯಿದ್ರು. ಅವರು ನಿಜವಾಗ್ಲೂ ಹತ್ತು ರೂಪಾಯಿಗೆ ತುಂಬಾ ಕೊಡ್ತಾಯಿದ್ರು. ಒನ್ ಟ್ವೆಂಟಿ ಏನೋ ಗೋಳಿ ಬಜೆ ಕೊಡ್ತಾಯಿದ್ರು. ತುಂಬ ಹಳೆ ಕಾಲದ್ದೇನು ಹೇಳ್ತಾ ಇಲ್ಲ, ಬಟ್ ಅವರು ಹತ್ತು ರೂಪಾಯಿಗೇನೋ ಇಪ್ಪತ್ತು ಗೋಳಿ ಬಜೆ I think ಕೊಡ್ತಾಯಿದ್ರು ಅಂತ ಅಂದ್ಕೊಂಡಿದ್ದೀನಿ. ಸಖತ್ತಾಗಿರ್ತಾಯಿತ್ತು, ಸ್ವಲ್ಪ ಚಿಕ್ಕ ಚಿಕ್ಕದೇ ಇರ್ತಾಯಿತ್ತು, ಬಟ್ ಬಿಸಿ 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 ಮಾಡಿ ಕೊಡ್ತಾಯಿದ್ರು, ತುಂಬಾ ಚೆನ್ನಾಗಿರ್ತಾಯಿತ್ತು ಆ ಟೈಮಲ್ಲಿ. ಅದೇ ಗೋಳಿ ಬಜೆ ಮಾಡೋದಕ್ಕೆ ಜಾಸ್ತಿ ಖರ್ಚು ಬೀಳೋದಿಲ್ಲ, ಎಲ್ಲ ಏನು ಜಾಸ್ತಿ ರೇಟಿನ ಕೂಡ ಅಲ್ಲ. ಹಾಗೆ ಎಲ್ಲ ಮನೆಯಲ್ಲಿರೋ ಸಾಮಾನ್ಯ ಹಾಕಿರೋದ್ರಿಂದ ಬೇಗ ಆಗಿಬಿಡತ್ತೆ. ಯಾರಾದರೂ ಗೆಸ್ಟ್ ಬಂದರು ಟೀಗೆ ಅವ್ರು ಮಾತಾಡೋಷ್ಟು ಮಾತಾಡ್ತಾ ಕೂತ್ಕೊಳ್ಳೋ ಅಷ್ಟರಲ್ಲಿ ನೀವು ಗೋಳಿ ಬಜೆ ಮಾಡಿ ಕೊಡ್ಬೋದು. ಸ್ಪೆಷಲ್ ಕೂಡ ಅನಿಸುತ್ತೆ, ಹಾಗೆ ಚೆನ್ನಾಗಿ ಕೂಡ ಇರುತ್ತೆ. ನಾನಿವತ್ತು ನೀವು ಅಂದ್ಕೊಂಡಿರ್ಬೋದು ಒನ್ ಕೆ ಜಿ ಯಾಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ, ಯಾಕಂದರೆ ನಾನು ಮುಂಬೈಯಲ್ಲಿದ್ದೀನಿ. ಸೊ ಇಲ್ಲಿ ಯಾರಿಗೆ ಗೋಳಿ ಬಜೆ ಗೊತ್ತಿಲ್ಲ, ನಾನು ಇವತ್ತು ಮಾಡ್ತಾಯಿದ್ದೀನಲ್ವ, ಅದಕ್ಕೆ ನನ್ನ ಫ್ರೆಂಡ್ಸಿಗೆ ಯಾರೆಲ್ಲ ಆ ಕಡೆ ಈ ಕಡೆ ಇದ್ದಾರೆ ನೋಡಿ, ಅವ್ರಿಗೆಲ್ಲ ಗೋಳಿ ಬಜೆನ ಚಟ್ನಿ ಜೊತೆ ಟೇಸ್ಟ್ ಮಾಡೋಣ ಅಂತೇಳಿ ಇವತ್ತು ಇಷ್ಟೊಂದು ಮಾಡ್ತಾಯಿದ್ದೀನಿ. ಹಾಗೆ ಮನೇಲಿ ಕೂಡ ಎಲ್ಲರೂ ಬೇಕಾದಷ್ಟು ತಿನ್ನಲಿ ಅಂತೇಳಿ. ಸೊ ಇದು ಸ್ವಲ್ಪ ಈ ರೀತಿ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಚಟ್ನಿ ಜೊತೆ ಹಾಕ್ಕೊಂಡು ತಿಂದರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದು ಬ್ಯಾಚ್ ಆಗುವಷ್ಟರಲ್ಲಿ ನಾವು ಚಟ್ನಿ ಕೂಡ ತೆ ರೆಡಿ ಮಾಡಿಕೊಂಡು ಒಬ್ಬರು ಮನೆಗೆ ಕೊಟ್ಟು ಬಂದ್ವಿ. ಸೊ ಬಿಸಿ ಬಿಸಿನೇ ಚೆನ್ನಾಗಿರುತ್ತಲ್ವ. ಸೊ ಇಲ್ಲಿ ನಾನು ಮಾಡ್ತಾಯಿದ್ದೀನಿ, ಅಮ್ಮ ಯಾರಿಗೆಲ್ಲ ಕೊಡಬೇಕು ಅಂತ ಹಾಕ್ತಾಯಿದ್ರು, ನಾನು ಹಾಗೆ ಕೊಟ್ಟು ಕೂಡ ಬರ್ತಾಯಿದ್ದೀನಿ. ಇದು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಗೋಳಿ ಬಜ್ಜಿಯಲ್ಲೂ ತೆಂಗಿನಕಾಯಿ ಸಿಗ್ತಾಯಿದೆ, ಕರ್ಬೇವಿನ ಸೊಪ್ಪು ಸಿಗ್ತಾಯಿದೆ. ಹಾಗೆ ಎಷ್ಟು ಚೆನ್ನಾಗಿತ್ತಂದರೆ ಚಟ್ನಿ ಜೊತೆ ಅಂತೂ ತುಂಬಾ ಚೆನ್ನಾಗಿ.